ನಮ್ಮ ಪಬ್ಲಿಕ್ ಟಿವಿ ರಂಗ ಒಂದು ಡೈಲಾಗ್ ಬಿಟ್ಬಿಟ್ಟವನೆ. ಏನ್ ಬಿಟ್ಟವನೆ ಗೊತ್ತಾ? ಕೇಸ್ಗೆ ಅಟೆಂಡ್ ಆಗದಿರ ಕಳ್ಳಾಟ ಆಡ್ಕೊಂಡು ಗೋವಾದಲ್ಲಿದ್ನ. ರಂಗ ರಂಗ ರಂಗ, ಪಬ್ಲಿಕ್ ಟಿವಿ ರಂಗ, ನಾನಂತೂ ಮಂಗ ಅಲ್ಲ ಕಳ್ಳಾಟ ಆಡಕ್ಕೆ. ಕಳ್ಳಾಟ ಯಾರು ಆಡ್ತಾವ್ರೆ ಅಂತ ನಿನ್ನಂತ ಒಬ್ಬ ಪತ್ರಕರ್ತ, ಒಬ್ಬ ಟಿವಿ ಚಾನಲ್ ಓನರ್ಗೆ ಗೊತ್ತಿರಬೇಕು. ಒಬ್ಬ ಎಕ್ಸ್ CM 200 ಜನ ಹೊಡ್ಕೊಲ್ಲ, 200 ಯಾರದು ಆಂಧ್ರ ಅಲ್ಲ, 200 ಆಂಧ್ರ ಫಿಗರ್ಗಳ ಜೊತೆ ಮಲ್ಕೊಂಡ್ರೆ ಅದು ಕಳ್ಳಾಟ ಅಲ್ಲ. ನಾನು ನನ್ನ ಗೋವಾದಲ್ಲಿ ಬಿಸ್ನೆಸ್ ಸೆಟಪ್ ಮಾಡಿಕೊಂಡು, ನಾನು ಸಾವಿರಾರು ಕೋಟಿ ಸಂಪಾದನೆ ಮಾಡಿಕೊಂಡು ಕರ್ನಾಟಕಕ್ಕೋಸ್ಕರ ಕ್ಯಾಕರಿಸಿ ಭ್ರಷ್ಟರನ್ನ ಉಕ್ಕೊಂಡ್ರೆ ಅದು ಕಳ್ಳಾಟನ? ಅಕಸ್ಮಾತ್ ಅದ್ರಲ್ಲಿ ಏನೋ ಒಂದು ಡೇಟ್ ಮಿಸ್ ಆದ್ರೆ ಏನೋ ಪೊಲೀಸರು ಬಂದ್ರು, ಎರಡು ಕಾರಲ್ಲಿ ಕರ್ಕೊಂಡು ಹೋದ್ರು, ಹೊಸ ಬಟ್ಟೆ ಕೊಡ್ಸಿದ್ರು, ಬೇಲು ಆಯ್ತು, ವಾಪಸ್ ಬಂದೆ. ಸೆಂಟ್ರಲ್ ಇನ್ಯಾವ್ದು ಆಗಾಗ ರಂಗ? ರಂಗ, ನಾನು ನೀನು ನಿನ್ ಪ್ರಕಾರ ನಾನೇನು ನೀನ್ ಅನ್ಕೊಂಡ್ಬಿಟ್ಟಿದ್ಯಾ? ನಾನ್ ನೀನಾ? ಲೈಟ್ ಆನ್ ಮಾಡೋ ಒಂಚೂರು. ನಾನ್ ನೀನಾ ರಂಗ? ಚಿಪ್ ಅಲ್ಲ, 2000 ರೂಪಾಯಿ ನೋಟಲ್ಲಿ ಚಿಪ್ ಇರೋ ಅಂತ ಚಿಪ್ ರಂಗ ಅಲ್ಲ ನೀನು. ನೀನ ಕಳ್ಳಾಟ ಆಡೋದು? ಮೋದಿಗೋಸ್ಕರ ಕಳ್ಳಾಟ ಆಡೋದು ನೀನಲ್ವೇನೋ ರಂಗ? ಆಮೇಲೆ ನಾನು ಬಿಸ್ನೆಸ್, ನಾನು ಗೋವಾದಲ್ಲಿ ಕಳ್ಳಾಟ ಆಡ್ತೀನಿ, ಪಬ್ಲಿಕ್ ಟಿವಿ ಇಟ್ಕೊಂಡು ನೀನ್ ಕಳ್ಳಾಟ ಆಡ್ತಾ ಅಲ್ವಾ? ಎಲ್ಲ ಸತ್ಯನೇ ಹೇಳ್ತಾ ಇದೀಯ Ranga. Ranga Ranga, I love you Ranga, Ranga Ranga, I love you Ranga, ಎಲ್ಲ ಮಂಗ.